ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಪದಗ್ರಹಣ ಕಾರ್ಯಕ್ರಮ. ದಾಸನಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು ಸೊಂಡೆಕೊಪ್ಪ ಗ್ರಾಮ ಪಂಚಾಯಿತಿಯ ಪದಗ್ರಹಣ ಕಾರ್ಯಕ್ರಮವನ್ನು ಸ್ನೇಹಿತರು ಮತ್ತು ಕುಟುಂಬದವರು, ಅಕ್ಕಪಕ್ಕದ ಗ್ರಾಮಸ್ಥರುಗಳು ಹಾಗೂ ಬಿಜೆಪಿ ಕಾರ್ಯಕರ್ತರುಗಳು, ಪಂಚಾಯಿತಿಯ ಸರ್ವ ಸದಸ್ಯರುಗಳು ಮತ್ತು ಅಧಿಕಾರಿಗಳು ಹಾರ ಹಾಕಿ, ಪೇಟ ಧರಿಸಿ ಅಧ್ಯಕ್ಷರಾದ ಮುನಿಲಕ್ಷ್ಮಮ್ಮ ಡಿ ಕುಮಾರ್ ಅವರನ್ನು ಸ್ವಾಗತಿಸಿದ್ದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಮುನಿಲಕ್ಷ್ಮಮ್ಮ ಡಿ ಕುಮಾರ್ ಅವರು ಮಾಧ್ಯಮದ ಜೊತೆ ಮಾತನಾಡಿ, ಪಂಚಾಯಿತಿಯ ಕಟ್ಟಡ ಬಹಳ ಶಿಥಿಲಗೊಂಡಿದೆ. ಅದರಿಂದ ನೂತನ ಕಟ್ಟಡ ನಮ್ಮ ಸೊಂಡೆಕೊಪ್ಪ ಗ್ರಾಮ ಪಂಚಾಯಿತಿಗೆ ಬಹಳ ಅವಶ್ಯಕತೆ ಇದೆ ಮತ್ತು ಸಮುದಾಯ ಭವನ ಖಂಡಿತ ಬೇಕು. ಬಲ್ಡ್ಯಾರುಗಳು ಹೋಗಿ ಒಳ್ಳೆ ಛತ್ರದಲ್ಲಿ ಮದುವೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಾರೆ. ಬಲಹೀನರಾಗಿರುವ ನಾವುಗಳು ಅವಕಾಶ ಇಲ್ಲದ ಕಾರಣ ನಮ್ಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ನೂತನ ಕಟ್ಟಡ ಮತ್ತು ಸಮುದಾಯ ಬೇಕು ಎಂದು ಅಧ್ಯಕ್ಷರಾದ ಮುನಿಲಕ್ಷ್ಮಮ್ಮ ಡಿ ಕುಮಾರ್ ಅವರು ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ರವರ ಬಳಿ ಮನವಿ ಮಾಡಿಕೊಳ್ಳುತ್ತೇನೆ ಎಂದು ಮಾಧ್ಯಮದ ಮುಂದೆ ಹಂಚಿಕೊಂಡರು.
ಮಾಡ್ಬೋದಿತ್ತು ಅವರು ಕೂಡ, ಬಟ್ ಅವ್ರಿಗೆ ಯಾಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಅನ್ಕೊಂಡಿದ್ದೀನಿ ನಾನು ಕೂಡ.
ಬಟ್ ಇವಾಗ ನಿಮ್ ಕಾಲಾವಕಾಶದಲ್ಲೇ ಕಟ್ಟಡ ಇದ್ ಮಾಡ್ಬೇಕನ್ನೋದು ನಿಮ್ಮ ಆಸೆ ಆಗಿದೆ.
ಬಹಳ ಆಸೆ ಇದೆ ಮೇಡಮ್, ಬಹಳ ಆಸೆ ಇದೆ. ಯಾಕಂದ್ರೆ ನಮ್ಮ ಸ್ವಾರ್ಥಕ್ಕೆ ನಾವು ಬಯಸ್ತಾ ಇಲ್ಲ. ಈಗ ನಮ್ದು ಈಗ ಕಟ್ಟಡ ತುಂಬಾ ಶಿಥಿಲಗೊಂಡ್ಬಿಟ್ಟಿದೆ. ಮತ್ತೆ ರೋಡ್ ಪಕ್ಕದಲ್ಲಿದೆ, ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಒಂದು ಟಾಯ್ಲೆಟ್ ವ್ಯವಸ್ಥೆ ಇಲ್ಲ. ಜನರು ಬಂದ ಜನಗಳಿಗೆ ಬಹಳ ಅನಾನುಕೂಲ ಆಗಿದೆ ನಮ್ಮ ಗ್ರಾಮ ಪಂಚಾಯತಿಗಳಿಂದ. ಹಂಗಾಗಿ ನಮ್ಗೆ ನೂತನ ಕಟ್ಟಡ ಬೇಕೇ ಬೇಕು, ನೂತನ ಕಟ್ಟಡ ಬೇಕು. ಮತ್ತು ಒಂದು ಸಮುದಾಯ ಭವನ ಅಂತೂ ಬಹಳ ಮುಖ್ಯವಾಗಿ ಬೇಕೇ ಬೇಕು. ಯಾಕಂದ್ರೆ ಇಲ್ಲಿಂದ ಹೊರಗಡೆ ಹೋಗಿ ನಾವು ಏನಾದರೂ ಒಂದು ಫಂಕ್ಷನ್ ಮಾಡಬೇಕು ಅಂತಂದ್ರೆ ನಮ್ಮ ಜನಾಂಗ ಹಿಂದುಳಿದ ವರ್ಗದಲ್ಲಿ ಬಹಳ ತೊಂದರೆ ಆಗ್ತಾ ಇದೆ. ಈ ಬಲಾಢ್ಯರೆಲ್ಲ ಹೋಗಿ ಒಳ್ಳೊಳ್ಳೆ ಚೌಟ್ರಿಗಳಲ್ಲಿ ಮದುವೆ ಮಾಡ್ಕೊಂಡು ಮತ್ತೆ ಏನಾದ್ರು ಕಾರ್ಯಕ್ರಮಗಳು ನಡ್ಸ್ಕೊಂಡು ಬರ್ತಾರೆ. ಈ ನಮ್ಮ ಬಲಹೀನ ಇರುವಂತ ಜಾಗದಲ್ಲಿ ನಮಗೆ ಅವಕಾಶ ಇಲ್ಲ. ಈ ನಾವೆಲ್ಲಾದ್ರೂ ರೋಡಲ್ಲಿ ಮಾಡೋದಕ್ಕೆ ರೋಡಲ್ಲಿ ಬ್ಲಾಕ್ ಮಾಡಿ ಮಾಡ್ಬೇಕಾಗುತ್ತೆ. ಎಲ್ಲ ಜನಗಳು, ಜನಸಾಮಾನ್ಯರಿಗೆ ತುಂಬಾ ತೊಂದರೆ ಆಗುತ್ತೆ. ಅದಾಗದ್ ಬೇಡ ಅಂತೇಳಿ ನಾನು ನಮ್ಮ ಶಾಸಕರಿಗೆ ನಾನು ಮನವಿ ಮಾಡ್ತೀನಿ. Thank you. ಭಾಳ ಖುಷಿ ಆಗ್ತಾ ಇದೆ. ಇವತ್ತು ಸೊಂಡೆಕೊಪ್ಪ ಗ್ರಾಮ ಪಂಚಾಯತಿ ನಲ್ಲಿ 21 ಜನ ಸದಸ್ಯರ ಬೆಂಬಲವಿದ್ದು, ಅದರಲ್ಲಿ 11 ಮತಗಳನ್ನು ನಾವು ಪಡೆದು ಇವತ್ತು ನಮ್ಮ ಶ್ರೀಮತಿಯವರು, ಶ್ರೀಮತಿ ಮುನಿಲಕ್ಷ್ಮಮ್ಮರವರು ಈ ದಿನ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ 21 ಜನಗಳ ಸದಸ್ಯರ ಬೆಂಬಲ ಕೂಡ ಇತ್ತು. ಮತ್ತು ನಮ್ಮ ರಾಜಕೀಯ ಗುರುಗಳಾದ ಮುನಿಭೈರಪ್ಪರವರು ಮತ್ತು ನಮ್ಮ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ಅವರ ಆಶೀರ್ವಾದ ಕೂಡ ಬಹಳನೇ ಇದೆ.
ಮುಂದಿನ ದಿನಗಳಲ್ಲಿ ಏನೇ ಅನುದಾನ ಬಂದರೂ ಕೂಡ ಎಲ್ಲರಿಗೂ, ಎಲ್ಲ ಗ್ರಾಮಕ್ಕೂ ಭೇಟಿ ಕೊಟ್ಟು ಆ ಅನುದಾನನ ಎಲ್ಲರಿಗೂ ಸಮನಾಗಿ ಹಂಚಿ ಕೆಲಸ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಾ, ಮತ್ತು ಮೂಲಭೂತ ಸೌಕರ್ಯ ಏನೇ ಬಂದರೂ ಕೂಡ ಎಲ್ಲ ಗ್ರಾಮಕ್ಕೂ, ಎಲ್ಲ ಗ್ರಾಮಗಳ ಸಮಸ್ಯೆಗಳನ್ನು ಹೋಗಿ ನಾವೇ ಖುದ್ದಾಗಿ ನಿಂತು ಅದನ್ನೆಲ್ಲ ಒಂದು ಪಟ್ಟಿ ಮಾಡಿಕೊಂಡು ಅದರ ಪ್ರಕಾರವಾಗಿ ನಾವು ಬಗೆಹರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಒಂದು ಅಧ್ಯಕ್ಷ ಆದ್ರೆ ಏನಾದರೂ ಒಂದು ಹೊಸ ಯೋಜನೆ ತರಬೇಕು, ಏನಾದರೂ ಆಸೆ ಇದೆ. ನೀವು ಒಂದು ಏನು ಇಟ್ಕೊಂಡಿದ್ದೀರಾ?
ಹೌದು, ಅದು ಬಹಳ ಆಸೆ ಇದೆ. ಯಾಕೆಂತ ಹೇಳಿದ್ರೆ ಇವಾಗ ನಮ್ಮ ಗ್ರಾಮ ಪಂಚಾಯತಿ ತುಂಬಾ ಹಳೇದಾಗಿದೆ. ಹೊಸದಾಗಿ ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಬೇಕು ಅಂತೇಳಿ ನಮ್ಮ ಶಾಸಕರು ನಾವು ಮನವಿ ಕೊಟ್ಟಿದ್ವಿ. ಅವರು ಕೂಡ ಅದಕ್ಕೆ ಓಕೆ ಮಾಡಿದ್ದಾರೆ. ಬಟ್ ಇವಾಗ ಸ್ಥಳ ಪರಿಶೀಲನೆ ಒಂದು ಆಗಬೇಕು. ಸ್ಥಳ ಪರಿಶೀಲನೆ ಒಂದು ಆದಮೇಲೆ ನಾವು ಮುಂದಿನ ದಿನಗಳಲ್ಲಿ ಹೋಗಿ ಶಾಸಕರನ್ನ ಭೇಟಿಯಾಗಿ ಹೊಸದಾಗಿ ಒಂದು ಗ್ರಾಮ ಪಂಚಾಯತಿ ಕಾರ್ಯಾಲಯ ಒಂದು ಕಟ್ಟಬೇಕು ಅಂತೇಳಿ ತುಂಬ ಇದೆ. ಆಮೇಲೆ ತುಂಬ ಬಡ ಜನರಿಗೆ ಇವಾಗ ಅಂಬೇಡ್ಕರ್ ಭವನ ಅಂತ ಇಲ್ಲ. ಅಂಬೇಡ್ಕರ್ ಭವನ ಬಹಳ ಮುಖ್ಯವಾಗಿ ಬೇಕೇ ಬೇಕು. ಯಾಕೆಂತ ಹೇಳಿದ್ರೆ ಈಗ ಬಡ ಜನಗಳೆಲ್ಲ ಚೌಲ್ಟ್ರಿಗಳಲ್ಲಿ ಮದುವೆ ಮಾಡೋದಕ್ಕೆ ಅದಕ್ಕೆ ಅದಕ್ಕೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಎಂಥದ ಒಂದು ಸಣ್ಣ ಪುಟ್ಟ ಒಂದು ಅಂಬೇಡ್ಕರ್ ಭವನ ಇತ್ತು ಅಂದ್ರೆ ಅದರಲ್ಲಿ ಜನಗಳಿಗೆ, ಜನಸಾಮಾನ್ಯರಿಗೆ, ಅದರಲ್ಲೂ ಬಡ ಜನರಿಗೆ ತುಂಬಾ ಅನುಕೂಲ ಆಗಂತ ಒಂದು ಕೆಲಸಗಳಾಗ್ತವೆ ಅನ್ನೋದು ನನ್ನ ಒಂದು ಮಹದಾಸೆ. ಓಕೆ.